Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಹೌದು, ಅಂದರೆ ಇದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡ್ದೇನೆ ನೋಡ್ತಾ ಇದ್ದೀರೋ, ಮಾಡ್ದೇನೆ ನೋಡ್ತಿದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆಗಿರುವಂಥ ವೀಡಿಯೋ. ಅದರಲ್ಲೂ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ತಕ್ಷಣ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ನಮಗೆ ಅತಿ ಹೆಚ್ಚಾಗಿ ಯಾರು ನಮಗೆ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥ ವಿಜೇತಶಾಲಿನ ಗುರುತಿಸಿ ನಾವು ಅವರಿಗೆ ತಿಂಗಳ ಎಂಡಲ್ಲಿ ನಾವು ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿ ನಾಣ್ಯನ ಅವರಿಗೆ ಒಂದು ಉಚಿತವಾಗಿ ಅಂದರೆ ಒಂದು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನನಗೆ ವಿಡಿಯೋ ಹಾಕಿದ ತಕ್ಷಣ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಎಷ್ಟು ಪವರ್ಫುಲ್ ಆಗಿರುವಂತಹ ಟಾಪಿಕ್ ಇದು ಅಂತ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ಒಳ್ಳೆಯ ಟಿಪ್ಸ್ ಯಾವುದು ಅಂತ ನೀವು ಕೇಳೋದಾದರೆ, ನಾಳೆ ಗುರುವಾರ ಇದೆ ಅಲ್ವಾ? ನಾಳೆ ಗುರುವಾರನ ನಾವು ಮಾತೆ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ಪರಿಗಣಿಸಿದ್ವಿ. ನಾಳೆ ಗುರುವಾರ ದಿನ ನಾವು ಕುಂಕುಮದ ಅಂದರೆ ನಾವು ಹಣೆಗೆ ಹಾಕೊಳ್ಳುವಂತಹ ಒಂದು ಕುಂಕುಮದಿಂದ ನಾವು ಈ ಒಂದು ಚಿಕ್ಕ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾದರೆ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಂಕಷ್ಟಗಳು ಸಂಪೂರ್ಣವಾಗಿ ಸರಳವಾದಂಥ ವಿಧಾನದಲ್ಲಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆ ಆ ಒಂದು ಅಂದರೆ ನಮ್ಮ ನಮ್ಮ ಜೀವನ ನಿಮ್ಮ ಜೀವನದಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ನಿರುದ್ಯೋಗದ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೆಲಸದ ಒತ್ತಡ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಎಷ್ಟೇ ನಾವು ಹಣ ಅಂದರೆ ದುಡ್ಕೊಂಡು ಬಂದರೂ ಸಹ ಹಣ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಕೆಲಸ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಏಳಿಗೆ ಸಿಗ್ತಾ ಇಲ್ಲ, ಮನೆ ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಅಂತ ಅನ್ನೋದೇ ಆಗಿದ್ರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಕುಂಕುಮದಿಂದ ಈ ಒಂದು ಸರಳವಾದಂತಹ ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳಿ. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ನೂರಕ್ಕೆ ನೂರರಷ್ಟು ಒಂದು ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಅಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಕಲ ಸಂಕಷ್ಟಗಳು ಸಹ ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ? ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಲವಾರು ಮೂಲಗಳಿಂದ ಹಣ ಬರುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಈ ಕುಂಕುಮದ ಒಂದು ರೆಮಿಡಿ ತುಂಬ ವರ್ಕಾಗಿ ನಮಗೆ ತುಂಬ ವರ್ಕಾಗಿ ಪವರ್ಫುಲ್ಲಾಗಿ ನಮಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ಸಿಂಧೂರಂ ಸೌಭಾಗ್ಯ ವರ್ಧನಂ ಎಂಬ ಗಾದೆ ಮಾತನ್ನ ನೀವು ಕೇಳಿದ್ದೀರಲ್ವಾ? ಹೌದು ಫ್ರೆಂಡ್ಸ್, ಈ ಸಿಂಧೂರನ ನಾವು ಬಳಸ್ಕೊಂಡು ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು ಅಂತ ನಾನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಸಿಂಧೂರದಿಂದ ಸಿಂಧೂರನ ನಾವು ಬಳಸ್ಕೊಳ್ಳೋದ್ರಿಂದ ಬಳಸ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಈ ಸಿಂಧೂರಕ್ಕೆ ತುಂಬ ಪ್ರಮುಖವಾದಂತಹ ಒಂದು ಸ್ಥಾನನ ಕೊಟ್ಟಿದ್ದೀವಿ, ಅಂದರೆ ಪ್ರಮುಖವಾದಂತಹ ಒಂದು ಮಹತ್ವನೇ ಇದೆ ಅಂತಲೇ ಹೇಳ್ಬೋದು. ಕುಂಕುಮನ ನಾವು ಮುತ್ತೈದರ ಸಂಕೇತ ಅಂತ ಹೇಳಿ ನಾವು ಕರಿತೀವಿ ಅಲ್ವಾ? ಅದ್ರ ಜೊತೆಗೆ ದೇವಾನು ದೇವತೆಗಳಿಗೂ ಸಹ ಕುಂಕುಮ ಅಂತಂದರೆ ತುಂಬಾ ಪ್ರೀತಿಕಾರಕವಾದದ್ದು. ಅದರಲ್ಲೂ ಕುಂಕುಮದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ನೋಡಿ, ಈ ಕುಂಕುಮನ ನಾವು ಬಳಸ್ಕೊಂಡು ಇವತ್ತಿನ ದಿನ ಈ ಒಂದು ಚಿಕ್ಕ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಲವಾರು ಕಾಡ್ತಾ ಇರುವಂಥ ಅಂದರೆ ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾ ಇರುವಂತಹ ಹಲವಾರು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಸರಳವಾದಂಥ ವಿಧಾನದಲ್ಲಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಗಿನ ಅಂದರೆ ನಮ್ಮ ಹೆಣ್ಮಕ್ಳು ಈ ಸಿಂಧೂರನ ಹಣೆಗೆ ಒಂದು ಆಗಿನ ಕಾಲದಲ್ಲಿ ಅಂದರೆ ಆಗಿನ ಕಾಲದಲ್ಲಿ ಸಿಂಧೂರನ ಹಣೆಗೆ ನಾವು ತುಂಬ ಅಗಲವಾಗಿ ಹಾಕೋತಾ ಇದ್ವಿ. ಹಾಕೋತಾ ಅಂದರೆ ನಾವೆಲ್ಲ ಹಿಂದೆ ಇದ್ದವರು ಹಾಕೋತಾ ಇದ್ರು. ಆದರೆ ಈ ಕಾಲ ಬದಲಾದಂತೆ ಈ ಜನ್ರೇಷನ್ ಏನಾಗ್ಬಿಟ್ಟಿದೆ ಅಂತಂದರೆ ಸ್ವಲ್ಪ ತಗೊಂಡು ಹಣೆಗೆ ಹಾಕೊಳ್ಳೋದು ಸಹ ತುಂಬಾ ಕಡಿಮೆ ಆಗೋಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಕೋತಾರೆ, ಆದರೆ ಅಗಲವಾಗಿ ಹಾಕೊಳ್ಳಲ್ಲ, ಸುಮ್ಮನೆ ಸ್ಟೈಲಿಶ್ ಆಗಿ ಅಂತ ಹೇಳಿ ಸ್ವಲ್ಪ ತಗೊಂಡು ಹಿಂಗೆ ಹಣೆಗೆ ಹಾಕೋತಾರೆ ಅಲ್ವಾ? ಆ ಥರ ಒಂದು ಕಾಲ ಬಂದಿದೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು, ಹಾಗಾಗಿ ಈ ಕುಂಕುಮನ ಆದರೆ ಅದು ಮಾಡೋದು ತಪ್ಪು ಅಂತಲೇ ಹೇಳ್ಬೋದು. ಕುಂಕುಮಕ್ಕೆ ನಾವು ಒಂದು ಪ್ರಮುಖ ಸ್ಥಾನ ಕೊಟ್ಟಿದ್ದೀವಿ ಅಲ್ವಾ? ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ರೀತಿ ನಾವು ಪ್ರತಿಯೊಂದಕ್ಕೂ ಶುಭ ಕಾರ್ಯಕ್ಕೂ ನಾವು ಈ ಸಿಂಧೂರನ ಬಳಸ್ತೀವಿ, ಅದೇ ರೀತಿ ದೇವಾನುದೇವತೆಗಳಿಗೂ ಮತ್ತು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಸಹ ಸಿಂಧೂರ ಮುಖ್ಯ ಅಂದರೆ ಮುತ್ತೈದೆಯ ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹೌದು, ಇವತ್ತೊಂದು ದಿನ ಅಂದರೆ ನಾಳೆಯ ದಿನ ನಾವು ಈ ಸಿಂಧೂರನ ಬಗೆಹರಿಸ್ ಅಂದರೆ ಬಳಸ್ಕೊಂಡು ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು ಅಂತ ನನಗೆ ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ಗುರುವಾರ ಮಾತೆ ಮಹಾಲಕ್ಷ್ಮಿಯ ವಾರ ಅಲ್ವಾ? ನಾಳೆ ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದ ನಂತರ ನೀವು ಏನು ಮಾಡಬೇಕು ಅಂತಂದರೆ ನಾಳೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು ಗ್ಲಾಸ್ನ ನೀರು ತಗೊಳ್ಳಿ. ಒಂದು ಗ್ಲಾಸ್ ನೀರು ತಗೊಂಡು ಅದಕ್ಕೆ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ಚಿಟಿಕೆ ಆದಷ್ಟು ಕುಂಕುಮನ ನೋಡಿ ಈ ರೀತಿಯಲ್ಲಿ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಎರಡನ್ನು ಸಹ ನೀವು ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಮಿಕ್ಸ್ ಮಾಡ್ಕೊಂಡಿದ್ದಂಥ ಈ ನೀರನ್ನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಇದನ್ನು ನೀವು ಇಟ್ಟು ನೀವು ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದಕ್ಕೆ ಸ್ವಲ್ಪ ಧೂಪ ದೀಪಗಳನ್ನೆಲ್ಲ ತೋರಿಸಿ ನೀವು ಅಂದರೆ ಸ್ವಲ್ಪ ಹೂವು ಹಾಕಿ ಅರಿಶಿನ ಕುಂಕುಮ ಎಲ್ಲವನ್ನು ಸಹ ಹಾಕಿ ನೀವು ಈ ನೀರಿ ನೀರಿಗೆ ಸ್ವಲ್ಪ ನೋಡಿ, ನೀರಿಗೆ ನಾನು ಕುಂಕುಮ ಹಾಕಿದ್ದೀನಲ್ವ, ಕುಂಕುಮನ ಕುಂಕುಮದ ನೀರನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಂತರ ನೀವು ಇದನ್ನ ಗೋಧೂಳಿಯ ಸಮಯದಲ್ಲೇ ಮಾಡ್ಕೊಳ್ಳಿ. ಮಾಡಿಕೊಂಡು ಪೂಜೆ ಪುರಸ್ಕಾರ ಎಲ್ಲ ಮುಗಿದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ಗ್ಲಾಸ್ ನೀರನ್ನ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಈ ರೀತಿ ಪ್ರೋಕ್ಷಣೆ ಮಾಡ್ಕೊ ಬರಬೇಕಾಗುತ್ತೆ. ಈ ರೀತಿ ಪ್ರೋಕ್ಷಣೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಂದರೆ ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ಶಕ್ತಿ ಹೋಗಿದ್ರೂ ಸಹ, ಜ್ಯೇಷ್ಠ ಲಕ್ಷ್ಮಿ ಇದ್ರೂ ಸಹ, ದಟ್ಟ ದಾರಿದ್ರ್ಯತೆ ಅನ್ನೋದು ಕಾಡ್ತಾ ಇದ್ರೆ, ಬಡತನ ಅನ್ನೋದು ಕಾಡ್ತಾ ಇದ್ರೆ ಸಂಪೂರ್ಣವಾದ ಅದು ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಒಂದು ಬಿಳಿ ಅಂದರೆ ಸಾರಿ ಎಲ್ಲೋ ಬಣ್ಣದ ಒಂದು ಬಟ್ಟೆನ ತೋರಿಸ್ತಾ ಇದ್ದೀನಿಲ್ವ, ಈ ರೀತಿ ಇರುವಂತಹ ಒಂದು ಬಿ ಅಂದರೆ ಹಳದಿ ಬಣ್ಣದ ಬಟ್ಟೆನ ನೀವು ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕುಂಕುಮನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕುಂಕುಮನ ತೆಗೆದುಕೊಳ್ಳಿ. ಆ ಒಂದು ಹಳದಿ ಬಣ್ಣದ ಬಟ್ಟೆಗೆ ನೀವು ಕುಂಕುಮನ ಹಾಕಬೇಕಾಗುತ್ತೆ. ಅದು ಯಾವ ರೀತಿ ಅಂತಂದರೆ, ನೀವು ನೋಡಿ ಇಲ್ಲಿ ಉಂಗುರನ ಉಂಗುರ ಹಾಕೊಳ್ಳುವಂಥ ಬೆರಳಿದೆ ಅಲ್ವಾ, ಈ ಬೆರಳು, ಈ ಬೆರಳಿಗೆ ನೀವು ಈ ಬೆರಳು ಮತ್ತು ನೋಡಿ ಉಂಗುರ ಹಾಕೊಳ್ಳುವಂಥ ಬೆರಳು ಮತ್ತು ಈ ಹೆಬ್ಬೆರಳು ಎರಡೂ ಸೇರಿಸಿ ಈ ರೀತಿ ಸೇ ತಗೋಬೇಕು ನೀವು. ಈ ರೀತಿ ತಗೊಂಡು ಇದರಿಂದನೇ ಈ ರೀತಿ ಕುಂಕುಮನ ಎತ್ಕೊಳ್ಳಿ. ಒಂದು ಚಿಟಿಕಿ ಕುಂಕುಮನ ಎತ್ಕೊಂಡು ನೀವು ಆ ಒಂದು ಹಳದಿ ಬಣ್ಣದ ಬಟ್ಟೆಗೆ ನೀವು ಈ ರೀತಿ ಸ್ವಲ್ಪ ಹಾಕೋಬೇಕಾಗುತ್ತೆ. ಇದ್ರ ಜೊತೆಗೆ ನೀವು ಕೇಸರಿಯನ್ನು ಹಾಕೋಬೇಕಾಗುತ್ತೆ. ಅಂದರೆ ಕೇಸರಿ ಬಣ್ಣ ಅಂದರೆ ನೀವು ಗದ್ದಿಗೆ ಅಂಗಡಿಗಳೆಲ್ಲ ನಿಮಗೆ ಸಿಗುತ್ತೆ ಕೇಸರಿ ಬಣ್ಣನ, ನೀವು ಅದನ್ನು ಸಹ ತಗೊಂಡು ನೀವು ಈ ರೀತಿ ಹಾಕೊಳ್ಳಿ. ಎರಡನ್ನು ಸಹ ನೀವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ನಂತರ ನೀವು ಈ ಒಂದು ಈ ಒಂದು ಮಿಕ್ಸ್ ಮಾಡಿದಂತಹ ಈ ಒಂದು ಕುಂಕುಮದಿಂದ ಇದೇ ಅಂದರೆ ಈ ಉಂಗುರದ ಬೆರಳಿನಿಂದನೇ ಉಂಗುರದ ಬೆರಳಿನಿಂದಲೇ ನೀವು ಆ ನೀವು ತಗೊಂಡಂತಹ ಯೆಲ್ಲೋ ಕಲರು ಅಂದರೆ ಯೆಲ್ಲೋ ಕಲರ್ದು ಒಂದು ಕ್ಲಾತನ್ನು ನೀವು ತಗೊಂಡಿರ್ತೀರಲ್ವ, ಆ ಒಂದು ಕ್ಲಾತ್ಗೆ ನೀವು ಒಂದು ಯಾವ ಒಂದು ಈ ರೀತಿ ಸ್ವಸ್ತಿಕ್ ಚಿಹ್ನೆನ ಬರಿಬೇಕಾಗುತ್ತೆ. ನೋಡಿ, ಈ ರೀತಿ ಸ್ವಸ್ತಿಕ್ ಚಿಹ್ನೆನ ಬರೀ ಬರ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಸಹ ನೀವು ಹಾಕ್ಕೊಂಡು ಆ ಅದನ್ನು ನೀವು ಆ ಒಂದು ಅಂದರೆ ಹಳದಿ ಬಣ್ಣದ ಬಣ್ಣದ ಬಟ್ಟೆಗೆ ಹಾಕಿರ್ತೀರಲ್ವ, ಹಾಕಿ ನೀವು ಅದನ್ನು ಒಂದು ಗಂಟನ್ನಾಗಿ ಕಟ್ಟಿ. ಗಂಟನ್ನಾಗಿ ಕಟ್ಕೊಂಡು ನೀವು ನಾಳೆ ಸಾಯಂಕಾಲ ಅದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಕೂತ್ಕೊಂಡು ಈ ಒಂದು ಕೆಲಸನೂ ಮಾಡ್ಕೋಬೋದು. ಮಾಡಿಕೊಂಡು ಒಂದು ಗಂಟು ಹಾಕಿ ಅದನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಅದಕ್ಕೆ ಅರಿಶಿನ ಕುಂಕುಮ ಧೂಪ ದೀಪಗಳನ್ನು ಸಹ ತೋರಿಸಿ ನೀವು ನಿಮ್ಮ ಸಕಲ ಸಂಕಷ್ಟಗಳು ಏನಿರುತ್ತೋ, ನಿಮ್ಮ ಅಂದರೆ ನಿಮ್ಮ ಕೋರಿಕೆಗಳೇನಿರುತ್ತೋ, ನಿಮ್ಮ ಹರಕೆಗಳೇನಿರುತ್ತೋ ಎಲ್ಲವನ್ನು ಸಹ ಅದ್ರ ಮೇಲೆ ಈ ರೀತಿ ಕೈ ಇಟ್ಟು ನೀವು ನೀವು ಕೇಳ್ಕೊಬೋದು.
ನಿಮ್ಮ ಮನೇಲಿ ಯಾವ ಒಂದು ಸಂಕಷ್ಟ ಇದೆಯೋ, ನಿಮ್ಮ ಮನೇಲಿ ಏನು ಸಮಸ್ಯೆ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವ, ಆ ಒಂದು ಸಮಸ್ಯೆನ ಕೈ ಮೇ ಕೈನ ಅದ್ರ ಮೇಲೆ ಇಟ್ಟು ನೀವು ಅಂದರೆ ಆ ಸಮಸ್ಯೆಗಳನ್ನೆಲ್ಲ ನೀವು ಅದರಲ್ಲಿ ಹೇಳ್ಕೊಳ್ಳಿ. ಹೇಳ್ಕೊಂಡು ನಂತರ ಆ ಒಂದು ಬಟ್ಟೆನ ತೆಗೆದುಕೊಂಡು ನೀವು ನಾಳೆಯ ಸಾಯಂಕಾಲನೇ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಹೋಗ್ಬೋದು. ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಅರಳಿ ಮರ ಇರುತ್ತಲ್ವ, ಆ ಅರಳಿ ಮರದ ಹತ್ರ ನೀವು ಆ ಒಂದು ಅಂದರೆ ಹಳದಿ ಬಣ್ಣದ ಬಟ್ಟೆದ ಗಂಟನ್ನ ನೀವು ಅಲ್ಲಿ ಒಂದು ಅಂದರೆ ಅರಳಿ ಮರದ ಒಂದು ಅಲ್ಲಿ ಫೋಟೋಗಳೆಲ್ಲ ಇಟ್ಟಿರ್ತಾರಲ್ವ, ಅಲ್ಲಿ ಇಟ್ಬಿಟ್ಟು ಬಂದ್ಬಿಡ್ಬೋದು. ಇಲ್ಲ ಅಲ್ಲಿ ಏನಾದ್ರು ರೆಂಬೆ ಕೊಂಬೆಗಳು ನಿಮಗೆ ಕೈಗೆ ಎಡಿಸ್ತೆ ಅಂತಂದರೆ ಆ ಒಂದು ಮರಕ್ಕೆ ನೀವು ಅದನ್ನು ಕಟ್ಟಿ ಒಂದು ಗಂಟನ್ನು ಹಾಕಿ ಕಟ್ಬಿಟ್ಟು ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಅಕಸ್ಮಾತ್ ನಾಳೆ ಸಾಯಂಕಾಲ ಆಗಲಿಲ್ಲ ಅಂತಂದರೆ ನಾಳೆ ಸಾಯಂಕಾಲ ಅದನ್ನು ಪೂಜೆ ಪುರಸ್ಕಾರ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇಟ್ಟು ನಂತರ ಅಂದರೆ ನಾಳಿದ್ದು ಅಂದರೆ ಶುಕ್ರವಾರ ಬೆಳಿಗ್ಗೆನೇ ಎದ್ದು ಮತ್ತೆ ಪೂಜೆ ಪುರಸ್ಕಾರ ಮಾಡಿಕೊಂಡು ನೀವು ಶುಕ್ರವಾರ ಬೆಳಿಗ್ಗೆನೇ ಹೋಗಿ ನೀವು ಅಂದರೆ ಶುಕ್ರವಾರ ಬೆಳಿಗ್ಗೆನೇ ನೀವು ಮಾತೆ ಮಹಾಲಕ್ಷ್ಮಿ ದೇವಸ್ಥಾನ ಆಗಿರ್ಬೋದು, ಯಾವ್ದಾದ್ರು ಒಂದು ದೇವಸ್ಥಾನ ಆಗಿರ್ಬೋದು, ಅಲ್ಲಿ ತೊಗೊಂಡೋಗಿ ನೀವು ಅದನ್ನ ಇಡಬೇಕಾಗುತ್ತೆ. ಇಟ್ಟು ನೀವು ಅದನ್ನ ಇಡ್ಲೂಬೋದು, ಇಲ್ಲ ಯಾವ್ದಾದ್ರು ಒಂದು ರೆಂಬೆ ಕೊಂಬೆ ಏನಾದ್ರು ಇದ್ದರೆ ಅಲ್ಲಿ ಮರದ ಹತ್ರ ಅದಕ್ಕೆ ನೀವು ಕಟ್ಬಿಟ್ಟು ಸಹ ಬರ್ಬೋದು. ಈ ರೀತಿ ನೀವು ಕಟ್ಬಿಟ್ಟು ನೀವು ತಿಂದ ಇನ್ ಅಂದರೆ ಹಿಂದಕ್ಕೆ ತಿರುಗಿ ನೋಡಬಾರ್ದು, ಹಿಂದಕ್ಕೆ ತಿರುಗಿ ನೋಡ್ದೇ ಹಾಗೆ ಬರಬೇಕಾಗುತ್ತೆ. ಈ ರೀತಿ ನೀವು ನಾಳೆ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತ ನನ್ನ ನಿಜವಾಗ್ಲೂ ಹೇಳ್ತೀನಿ, ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಪವರ್ಫುಲ್ ಇದೆಯಾ ಇದಕ್ಕೆ ಅಂತ ನೀವೇ ಹೇಳ್ತೀರಾ ಫ್ರೆಂಡ್ಸ್. ಏಕೆ ಅಂತಂದರೆ ಕುಂಕುಮಕ್ಕೆ ತುಂಬಾ ಶಕ್ತಿ ಇದೆ. ಅರಿಶಿನ ಕುಂಕುಮಕ್ಕೆ ನಾವು ಮುತ್ತೈದೆಯರ ಸಂಕೇತ, ದೇವಾನುದೇವತೆಗಳಿಗೂ ಸಹ ಇದು ಪ್ರೀತಿಕಾರಕವಾದದ್ದು. ಅದರಲ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಪ್ರತಿಯೊಂದು ಶುಭ ಕಾರ್ಯಕ್ಕೂ ಸಹ ನಾವು ಅರಿಶಿನ ಕುಂಕುಮನ ನಾವು ಬಳಸ್ ಬಳಸೇ ಬಳಸ್ತೀವಿ ಅಲ್ವಾ. ಹಾಗಾಗಿ ಕುಂಕುಮಕ್ಕೆ ತುಂಬಾ ಶಕ್ತಿ ಇದೆ. ಈ ಒಂದು ಕೆಲಸನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮಗೆ ಒಂದು ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ, ಒಂದು ಅದ್ಭುತವಾದಂಥ ರಿಸಲ್ಟ್ನ ನೀವು ನೋಡ್ತೀರಾ ಅಂತ ನಾನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಸತ್ಯವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂದರೆ ಈ ಒಂದು ಕೆಲಸನ ನಾನು ಮಾಡಿದ್ದೀನಿ, ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ. ನಾನು ಮಾಡಿದ್ದಕ್ಕೆ ನನಗೆ ಮೂರೇ ದಿನದಲ್ಲಿ ನನಗೆ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬರ ಬಗೆಹರಿದು ಮೂರೇ ದಿನದಲ್ಲಿ ನನಗೆ ಹಣ ಬಂದಿದೆ. ತುಂಬಾ ಸುಲಭವಾಗಿ, ಅಂದರೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲೇ ನಿಮಗೆ ಹಣ ಬರುತ್ತೆ. ಅಷ್ಟು ಪವರ್ಫುಲ್ಲಾದಂಥ, ಅಷ್ಟು ಶಕ್ತಿಯುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು, ಕುಂಕುಮಕ್ಕೆ ಅಷ್ಟು ಶಕ್ತಿ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ಕುಂಕುಮಕ್ಕೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಒಂದು ಶಕ್ತಿ ನೀವು ಮಾಡ್ಕೊಳ್ಳುವಂತಹ ಅಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಇದೊಂದು ಕೆಲಸ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ತುಂಬ ಪವರ್ಫುಲ್ ಇದೆ. ಹಣಕಾಸಿನ ಸಮಸ್ಯೆ ಏನೇ ಇದ್ರೂ, ಹಣಕಾಸಿನ ಸಮಸ್ಯೆ ಅಂತಲೇ ಅಲ್ಲ, ನಿಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದು ಖಂಡಿತ ಇದು ಬಗೆಹರಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಕುಮ ಇದಕ್ಕೆ ನಾವು ಒಂದು ರೂಪಾಯಿನೂ ಖರ್ಚು ಮಾಡಲ್ಲ, ಇಲ್ಲ ನಮಗೆ ಯಾವ ಒಂದು ಇದೂ ಇಲ್ಲ. ಅಂದರೆ ಪ್ರತಿಯೊಬ್ಬರ ಮನೇಲಿ ಕುಂಕುಮ ಅನ್ನೋದು ಇದ್ದೇ ಇರುತ್ತೆ, ಪೂಜೆ ಪುರಸ್ಕಾರಗಳಿಗೆ ಅಂತೇಳಿ ನಾವು ಇಟ್ಕೊಂಡೇ ಇರ್ತೀವಲ್ವ. ಕುಂಕುಮನ ತೊಗೊಂಡು ಬನ್ನಿ, ಈ ಎರಡು ಕೆಲಸನ ಮಾಡಿ. ಅಂದರೆ ಮನೆಗೆ ಪ್ರತಿಯೊಂದು ಮೂಲೆಗುಳಿ ಮೂಲೆಗಳಿಗೂ ಪ್ರೋಕ್ಷಣೆ, ನೀರಿನ ಪ್ರೋಕ್ಷಣೆ ಅಂದರೆ ಕುಂಕುಮದ ನೀರಿಂದ ಪ್ರೋಕ್ಷಣೆ ಮಾಡಿ. ನಾಳೆ ಸಾಯಂಕಾಲ ಕುಂಕುಮ ಮತ್ತು ಕೇಸರಿ ದಳವನ್ನು ಮಿಕ್ಸ್ ಮಾಡಿ ಆ ಒಂದು ಹಳದಿ ಬಣ್ಣಕ್ಕೆ ನೀವು ಅಂದರೆ ಸ್ವಸ್ತಿ ಚಿಹ್ನೆ ಬರೆದು ಕಟ್ಟಿ ನೀವು ಪೂಜೆ ಪುರಸ್ಕಾರ ಮಾಡಿ ದೇವಸ್ಥಾನಕ್ಕೆ ತಗೊಂಡೋಗಿ ಅದನ್ನ ಕಟ್ಬಿಟ್ಟು ಬನ್ನಿ. ಇಷ್ಟೇ ಮಾಡಬೇಕಾದ್ರೆ ನೀವು ಕೆಲಸ. ಸರಳವಾದಂಥ ವಿಧಾನ ಅಲ್ವಾ, ತುಂಬ ಸುಲಭವಾಗಿ ಮಾಡ್ಕೋಬೋದು. ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಇಂಥ ಸರಳವಾದಂತಹ ಕೆಲವೊಂದು ವಿಧಾನಗಳನ್ನ ನಾವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಾವು ಜನ ನಂಬೋದು ಬೇಡ, ದೇವ್ರನ್ನ ನಂಬೋಣ. ದೇವ್ರನ್ನ ನಂಬಿದ್ರೆ ಯಾವತ್ತೂ ದೇವ್ರು ನಮ್ಮ ಕೈ ಬಿಡಲ್ಲ ಅಲ್ವಾ. ಒಂದು ಟೈಮಲ್ಲಿ ಆಗಲಿಲ್ಲ ಅಂತಂದರೆ ಇನ್ನೊಂದು ಟೈಮಲ್ಲಾದ್ರೂ ಭಗವಂತ ನಮಗೆ ಖಂಡಿತ ಹಾಗೆ ಆಗ್ತಾರೆ ಫ್ರೆಂಡ್ಸ್. ನಮಗೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇನು ಹೇಳಿ? ನಂಬಿಕೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಕಷ್ಟಗಳು ಯಾವುದೇ ಇದ್ರೂ, ಬಡತನ, ದಾರಿದ್ರ್ಯತೆ, ಕಷ್ಟಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಕುಮನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಒಳ್ಳೆಯ ಒಂದು ಸಮಸ್ಯೆಗಳನ್ನ, ಅಂದರೆ ನಮ್ಮಲ್ಲಿರೋ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದಲ್ವ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು, ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ನಮ್ಮ ಒಂದು ವಿಡಿಯೋ ಹಾಕಿದ ತಕ್ಷಣ ಫಸ್ಟು ನೀವೇ ವಾಚ್ ಮಾಡಿ ನಮಗೆ ಅತಿ ಹೆಚ್ಚಾಗಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ಅಂಥ ವಿಜೇತಶಾಲಿನ ಗುರುತಿಸಿ ನಿಮಗೆ ಒಂದು ಗಿಫ್ಟನ್ನಾಗಿ ಕೊಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ, ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದೀವಿ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.